ನೋಡಿ, ತುಂಬಾ ಬ್ಲರ್ ಆಗಿದೆ, ಏನು ಕಾಣಿಸ್ತಾ ಇಲ್ಲ. ಇವಾಗ ನೋಡಿ, ನಾನು ಇದನ್ನ ಹೀಟರ್ ಆನ್ ಮಾಡ್ತೀನಿ. ಆನ್ ಮಾಡಿದ ತಕ್ಷಣ ಎಷ್ಟು ಕ್ಲಿಯರ್ ಆಗುತ್ತೆ. ಇದನ್ನ ನೋಡ್ಕೊಂಡು ಇದೇ ತರ ಮಾಡ್ಕೊಳ್ಳಿ. ಕಾರ್ ಇಟ್ಟಿರೋರು ಪ್ರತಿಯೊಬ್ರು ಈ ತರ ಸೆಟ್ಟಿಂಗ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಆಕ್ಸಿಡೆಂಟ್ಸ್ ಆಗಲ್ಲ, ಮತ್ತೆ ನಿಮ್ ಗಾಡಿನೂ ಸೇಫು, ಬೇರೆಯವರು ಸೇಫ್ ಆಗಿರ್ತಾರೆ, ನಿಮ್ ಜೀವನೂ ಉಳಿಯುತ್ತೆ. ಕೆಲವು ಟಿಪ್ಸ್ಗಳು ನೀವು ಮೇಂಟೈನ್ ಮಾಡಿದ್ರೆ, ನಾವ್ ಹೇಳಿರೋ ತರ ನಿಮ್ ಗಾಡಿ ಗ್ಯಾರೇಜ್ ಹೋಗೋದೇ ಇಲ್ಲ, ಮತ್ತೆ ಮೈಲೇಜು ಚೆನ್ನಾಗಿ ಬರುತ್ತೆ, ದುಡ್ಡು ಉಳಿಸ್ಕೋತೀರ.
Sir, welcome back to Master News Kannada.
Thanks sir.
Sir, ತುಂಬಾ ಜನ ಯೆಲ್ಲೋ ಬೋರ್ಡ್ ಆಗಿರ್ಬೋದು, ವೈಟ್ ಬೋರ್ಡ್ ಆಗಿರ್ಬೋದು, ಕಾರ್ ತಗೊಂಡಿದ್ಮೇಲೆ ಮೇಂಟೆನೆನ್ಸ್ ಮಾಡದೆ ಗೇರ್ ಬಾಕ್ಸ್ ಆನ್ ಮಾಡ್ಕೊಂಡು ಗಾಡಿ ಬೇಗನೆ ರಿಪೇರಿಗೆ ಹೋಗೋಂತ ಜಾಸ್ತಿ ಸಾಧ್ಯತೆಗಳಿದೆ.
ಹಾ ಹಾ. ಹಾ. ಹಾ
ಮೈಲೇಜು ಗೇನ್ ಮಾಡಕ್ ಬರ್ತಾ ಇಲ್ಲ ಜನಗಳಿಗೆ.
ಹೌದು.
ಸೊ ಏನ್ ಕೆ- ಇದ್ರ ಬಗ್ಗೆ ಒಂದು ಟಿಪ್ಸ್ ಕೊಡ್ಬೋದಾ ಸರ್?
ಸರ್, ಈಗ ನೋಡಿ, ಸುಮಾರು ಜನ ಏನಾಗಿದೆ ಅಂದ್ರೆ ಮಳೆ ಬರ್ತದೆ, ಎಸ್ಪೆಷಲಿ ಮಳೆ ಬರುವಾಗ ಸೊ ಯಾವ ತರ ಮೇಂಟೈನ್ ಮಾಡ್ಬೇಕು ಅನ್ನೋದೇ ಗೊತ್ತಿರಲ್ಲ. ಮಳೆ ಬರುವಾಗ ಕೆಲವು ಸೆಟ್ಟಿಂಗ್ಸ್ ಇದೆ, ಎ ಸಿ ಅಲ್ಲಿ ಸೆಟ್ಟಿಂಗ್ಸ್ ಬರುತ್ತೆ, tyre air pressure correct ಆಗಿ ಇಟ್ಕೋಬೇಕು, ಆಯ್ತಾ?
okay ಹ್ಮ್
ಸೊ ಇದೆಲ್ಲ ಅಂದ್ರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟದ್ದು ಇರುತ್ತೆ.
ಹ್ಮ್.
ಸೊ ಅದನ್ನ ಮಾಡ್ಕೋಬೇಕು. ಮತ್ತೆ ಇಂಜಿನ್ ಸಂಬಂಧಪಟ್ಟಿದ್ದು, ಇಂಜಿನ್ ಏನ್ ಹಾಳಾಗುತ್ತೆ, ಗೇರ್ ಬಾಕ್ಸ್ ಏನ್ ಹಾಳಾಗುತ್ತೆ ಅಂತಂದ್ರೆ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ತುಂಬಾ ಹೀಟ್ ಇರುತ್ತೆ.
ಹ್ಮ್. ಹ್ಮ್.
ಹೀಟ್ ಇದ್ದಾಗ ಏನಾಗುತ್ತೆ, ಒಂದೇ ಸತಿ ಮಳೆ ಬರ್ತಾ ಇರುತ್ತೆ, ನು- ನೀರ್ ನಿಂತಿರುತ್ತೆ. ನೀರ್ ನಿಂತಿರೋ ಜಾಗದಾಗ ಏನ್ ಮಾಡ್ತಾರೆ, ಒಂದೇ ಸತಿ ತಗೊಂಡೋಗಿ ನುಗ್ಗಿಸ್ಬಿಡ್ತಾರೆ.
ಓಕೆ
ಅವಾಗ ಅಷ್ಟು ಹೀಟ್ ಇರೋದು ಒಂದೇ ಸತಿ ಕೂಲ್ ಕೂಲ್ ಆಗ್ಬೇಕಾದ್ರೆ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಇಂಜಿನ್ ಹೆಡ್ ಬೆಂಡ್ ಬಂದ್ಬಿಡುತ್ತೆ.
ಹ್ಮ್. ಓಕೆ ಹ್ಮ್.
ನೀರು ಹೋಗಿದ ತಕ್ಷಣನೇ ಸೊ ಇಂಜಿ ಇಂಜಿನ್ ಹೆಡ್ ಬೆಂಡ್ ಆಗ್ಬಿಡುತ್ತೆ.
ಓಕೆ
ಅವಾಗ ಸುಮಾರು ಆಯಿಲ್ ಕುಡಿಯಕ್ ಸ್ಟಾರ್ಟ್ ಆಗುತ್ತೆ, ಆಯಿಲ್ ಜೊತೆ ಕೂಲೆಂಟ್ ಮಿಕ್ಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ತರ ಎಲ್ಲ ಸಮಸ್ಯೆಗಳು ಬರುತ್ತೆ. ಸೊ ಇದಕ್ಕೆಲ್ಲ ಮೇನ್ ಏನಂತಂದ್ರೆ ನೀವು ಫಸ್ಟ್ ಮಳೆ ಬರುವಾಗ ತುಂಬಾ ಹುಷಾರಾಗಿ ಇದ್ ಮಾಡ್ಬೇಕು. ಮತ್ತೆ ಹೊರಗಡೆ ಎಲ್ಲನ ತಗೊಂಡೋಗಿದ್ದಾಗ ಗಾಡಿ, ಸೊ ಗಾಡಿ ತಗೊಂಡೋಗಿದ್ದಾಗ ಅಲ್ಲಿ ಬಂದು ನಿಲ್ಸ್ಬಿಟ್ಟು ಟೈಮ್ ಕೊಟ್ಬಿಟ್ಟು ಆಮೇಲೆ ವಾಷಿಂಗ್ ಗಿಷಿಂಗ್ ಮಾಡ್ಬೇಕು. ಸೊ ಈ ತರ ಎಲ್ಲ ಸಣ್ಣ ಪುಟ್ಟ. ಆಮೇಲೆ ಆಯಿಲ್ ಚೇಂಜ್ ಮಾಡ್ಬೇಕಾದ್ರೆ ಸೊ ಹತ್ತು ಸಾವಿರ ಕಿಲೋಮೀಟರ್ ಮುಂಚೆನೆ ಆಯಿಲ್ ಚೇಂಜ್ ಮಾಡ್ಬೇಕು. ಅದ್ರಲ್ಲಿ ಇನ್ನೊಂದ್ ಏನಾಗುತ್ತೆ ಅಂದ್ರೆ ಕೆಲವ್ರಿಗೆ ಗೊತ್ತಾಗಲ್ಲ, ಹತ್ತು ಸಾವಿರ ಕಿಲೋಮೀಟರ್ಗ ಚೇಂಜ್ ಮಾಡ್ಬೇಕಾ, ಇನ್ನು ಅದಕ್ಕೂ ಮುಂಚೆನೆ ಹೆಂಗ್ ಚೇಂಜ್ ಮಾಡ್ಬೇಕು. ಇಲ್ಲ ಸಿಟಿಯಲ್ಲಿ ಓಡಿಸೋರು ಆ ಹತ್ತು ಸಾವಿರ ಕಿಲೋಮೀಟರ್ ಓಡಿರಲ್ಲ, ಆದ್ರೆ ಗಾಡಿ ಇಂಜಿನ್ ಅಷ್ಟು ಓಡಿರುತ್ತೆ, ಯಾಕಂದ್ರೆ ಟ್ರಾಫಿಕ್ ಅಲ್ಲಿ. ಸೊ ಹಂಗಿದ್ದವ್ರಿಗೆ ಏನ್ ಮಾಡ್ಬೇಕು ಅಂತಂದ್ರೆ ಎಷ್ಟು ಫ್ಯೂಯಲ್ ಹಾಕ್ತೀರಾ, ಸಪೋಸ್ ಇವಾಗ ಹತ್ತು ಸಾವಿರ ಕಿಲೋಮೀಟರ್ಗೆ ಹೋಗ್ಬೇಕಾದ್ರೆ ಗಾಡಿ ಎಷ್ಟು ಫ್ಯೂಯಲ್ ಹಾಕಿರ್ತೀರಾ ಅದನ್ನೇ ಕ್ಯಾಲ್ಕುಲೇಟ್ ಮಾಡಿ. ಈ ಡಿಸ್ಟೆನ್ಸ್ ಗೊತ್ತಾಗತ್ತಲ್ಲ ಎಷ್ಟು ಬರ್ನ್ ಆಗಿರುತ್ತೆ ಫ್ಯೂಯಲ್, ಆ ಫ್ಯೂಯಲ್ ನ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನೀವು ಆಯಿಲ್ ಚೇಂಜ್ ಮಾಡಿದ್ರೆ ಇನ್ನ ಬೆಟರ್.
ಸರ್, ಅದೇನು ಎರಡು ಸೆಟ್ಟಿಂಗ್ ಅಂದ್ರೆ ಎ ಸಿ ಎಷ್ಟಿರ್ಬೇಕು ಮಳೆಗಾಲದಲ್ಲಿ point?
ಹ್ಮ್. Sir, A C ನೋಡಿ, ನಾನು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ನೋಡಿ, ಎ ಸಿ ಅಲ್ಲಿ ಏನಾಗುತ್ತೆ ಮೇನು ಇದರಲ್ಲಿ ಇದು ನಾನು ಆನ್ ಮಾಡಿದ್ದೀನಿ, ಕೂಲ್ ಆಗಿದೆ ಈಗ, ಆಯ್ತಾ? ಇದನ್ನೇನ್ ಮಾಡ್ಬೇಕು, ಹೀಟ್ಗೆ ಹಾಕ್ಬೇಕು. ಹೀಟ್ಗೆ ಹಾಕ್ಬಿಟ್ಟು ನೋಡಿ, ಇದನ್ನ ನಾನು ವಿಂಡ್ಶೀಲ್ಡ್ ಬಿಟ್ಟೆ, ವಿಂಡ್ಶೀಲ್ಡ್ ಬಿಟ್ಟು ಹೀಟ್ಗೆ ಹಾಕಿದ್ದೀನಿ. ಸೊ ಇದೇನಾಗುತ್ತೆ, ಎ ಸಿ ಬೇಡ, ಎ ಸಿ ಆಫ್ ಮಾಡ್ಕೊಳ್ಳಿ.
ಓಕೆ
ಇವಾಗ ಏನಾಗುತ್ತೆ, ಗಾಳಿ ಇಲ್ಲಿ ಬರುತ್ತೆ, ಬಿಸಿ ಗಾಳಿ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಬಿಸಿ ಗಾಳಿ ಬಂದಾಗ ನಿಮ್ಗೆ ಬ್ಲರ್ನೆಸ್ ಬರಲ್ಲ.
ಹೌದು
ನೈಟ್ ವಿಸಿಬಿಲಿಟಿ, ನೈಟ್ ಅಲ್ಲಿ ಡೇ ಅಲ್ಲಿ ವಿಸಿಬಿಲಿಟಿ ಚೆನ್ನಾಗ್ ಬೇಕು ಅಂತಂದ್ರೆ ನೀವು ಈ ತರ ಮಾಡ್ಲೇಬೇಕು. ಹೀಟರ್ನ ವಿಂಡ್ಶೀಲ್ಡ್ ಬಿಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಗ್ಲಾಸ್ ಓಪನ್ ಮಾಡ್ಕೊಳ್ಳಿ. ನೋಡಿ, ಈ ತರ ಗ್ಲಾಸ್ ಓಪನ್ ಮಾಡ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಗಾಳಿ ಆಡುತ್ತೆ, ವೆಂಟಿಲೇಷನ್ ಇರುತ್ತೆ ನಿಮ್ಗೆ, ಗ್ಲಾಸ್ ಬೇಕಾಗಿಲ್ಲ.
ಗ್ಲಾಸಿಗೆ ಬಿಸಿ ಆದಷ್ಟು ಕ್ಲಿಯರ್ ಇರುತ್ತೆ ನಿಮ್ಗೆ. ಆಮೇಲೆ ವೈಪರ್ ಹಾಕ್ತೀರಾ, ವೈಪರ್ ಹಾಕ್ದಾಗ ಏನಾಗುತ್ತೆ, ಈ ತರ ಕ್ಲೀನ್ ಮಾಡಿದಾಗ ಫುಲ್ ಕ್ಲಿಯರ್ ಇರುತ್ತೆ, ನಿಮ್ಗೆ ಏನು ಡಿಸ್ಟರ್ಬೆನ್ಸ್ ಇರಲ್ಲ. ಇದರಲ್ಲಿ ನಿಮ್ಗೆ ಮೇಜರ್ ಆಗಿ ನಿಮ್ಗೆ ಇದು ಗೊತ್ತಾಗಲ್ಲ. ಈಗ ಏನಂತಾರೆ ಕೆಲವರು ಏನ್ ನೋಡ್ತಾರೆ, ಕಮೆಂಟ್ಸ್ ಹಾಕ್ತಾರೆ ನೋಡ್ಕೊಳ್ಳಿ, ಕಮೆಂಟ್ಸ್ ಅಲ್ಲಿ ಹೇಳ್ತಾರೆ ಎ ಸಿ ಹಾಕ್ಬಿಟ್ರೆ ಸಾಕು ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ ಅಂತ. ಯಾವುದೇ ಕಾರಣಕ್ಕೂ ಆಗಲ್ಲ. ಇವಾಗ ಬರ್ತಾರೆ ಲೇಟೆಸ್ಟ್ ವೆಹಿಕಲ್ ಅಲ್ಲಿ ಕಂಪ್ನಿಯವರೇ ಬಿಡ್ತಾರೆ. ವಿಂಡ್ಶೀಲ್ಡ್ ಹೀಟ್ ಹೀಟರ್ ಆನ್ ಮಾಡಿದ ತಕ್ಷಣನೇ ಅದು ಡೈರೆಕ್ಟ್ ಆಗಿ ವಿಂಡ್ಶೀಲ್ಡ್ ಕನೆಕ್ಟ್ ಆಗ್ಬಿಡುತ್ತೆ, ಆಟೋಮೆಟಿಕ್ ಆಗಿ ಕನೆಕ್ಟ್ ಆಗುತ್ತೆ. ಸೊ ಹಿಂಗಾಗಿ ನೀವು ಇದನ್ನ ಹೀಟ್ ತಿರುಗಿಸಿದ ತಕ್ಷಣನೇ ಇದನ್ನ ವಿಂಡ್ಶೀಲ್ಡ್ ಗೆ ಕೊಡಬೇಕು. ಇದು ವಿಂಡ್ಶೀಲ್ಡ್ ಮತ್ತೆ ಲೆಗ್, ಇದು ವಿಂಡ್ಶೀಲ್ಡ್ ವಿಂಡ್ಶೀಲ್ಡ್ ಗೆ ಕೊಡಬೇಕು, ಆಯ್ತಾ? ಇದೊಂದು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ ಟೈರ್ದು ಏರ್ ಪ್ರೆಷರ್. ಯಾವತ್ತೂ ಅಷ್ಟೇ ಮಳೆ ಬಂದಾಗ ಆಲ್ಮೋಸ್ಟ್ ರೋಡು ರೋಡಲ್ಲಿ ನೀರ್ ನಿಂತಿರುತ್ತೆ, ತುಂಬಾನೇ ನಿಂತಿರುತ್ತೆ. ಅವಾಗ ನೀವು ಏರ್ ಪ್ರೆಷರ್ ಜಾಸ್ತಿ ಇಟ್ಬಿಟ್ರೆ ಆಟೋಮೆಟಿಕ್ ಆಗಿ ಏನಂತೆ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ. ಅದಕ್ಕೋಸ್ಕರ ನೋಡ್ಕೊಂಡು ಏರ್ ಪ್ರೆಷರ್ ಇಡಿ. ಸೊ ಯಾವಾಗ್ಲೂ ಅಷ್ಟೇ ಅಟ್ಲೀಸ್ಟ್ ಮೂರ್ ದಿವಸಕ್ಕೊಂದ್ಸರಿ ನಾಲ್ಕು ದಿವಸಕ್ಕೊಂದ್ಸರಿ ಏರ್ ಪ್ರೆಷರ್ ಇಟ್ಕೊಂಡ್ರೆ ಒಳ್ಳೇದು, ಆಯ್ತಾ? ಸೊ ಅದನ್ನು ನೋಡ್ಕೊಂಡ್ರೆ ಮತ್ತೆ ಇಂಜಿನ್ ಆಯಿಲ್ ಯಾವತ್ತು ಹೇಳ್ತೀನಿ ಕೇಳಿ, ಇಂಜಿನ್ ವಾರ್ಮ್ ಅಪ್ ಮತ್ತೆ ಆಯಿಲ್ ಇದು ರೆಗ್ಯುಲರ್ ಆಗಿ ಚೇಂಜ್ ರೆಗ್ಯುಲರ್ ಆಗಿ ಚೇಂಜ್ ಮಾಡುವಾಗ ನೀವು ನೋಡ್ಕೊಂಡೇ ಮಾಡ್ಬೇಕು. ಆದಷ್ಟು ಜಲ್ದಿ ಚೇಂಜ್ ಮಾಡಿದ್ರೆ ಆಯಿಲ್ ನಿಮ್ಗೆ ಒಳ್ಳೆ ಲೈಫ್ ಬರುತ್ತೆ ಇಂಜಿನ್. ಮತ್ತೆ ವಾರ್ಮ್ ಅಪ್ ಬಿಡಿ. ಕೆಲವರು ನಾನು ನೋಡಿದ್ದೀನಿ, ಕೆಲವ್ರು ಏನ್ ಮಾಡ್ತಾರೆ, ವಾರ್ಮ್ ಅಪ್ ಬಿಡಿ ಅಂದಿದ ತಕ್ಷಣ ಯಾರೋ ಯಾವ್ದೋ ದೇಶದಲ್ಲಿ ಬರ್ತಿದ್ದ ಕಮೆಂಟ್ ನ ನೋಡ್ಕೊಂಡ್ ಬಂದ್ಬಿಟ್ಟು ಅದನ್ನ ಓದ್ತಾರೆ. ಇಲ್ಲಿ ನೋಡಿ, ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣನೇ ಆಯಿಲು ಕೆಳಗಡೆ ಇರೋ ಆಯಿಲ್ ಮೇಲ್ಗಡೆ ಬರ್ಬೇಕಂದ್ರೆ minimum twelve to thirteen seconds ಬೇಕು. ಅದೇನಾಗುತ್ತೆ, ತರ್ಟೀನ್ ಸೆಕೆಂಡ್ಸ್ ಮೇಲಕ್ ಬರುತ್ತೆ, ಮೇಲಕ್ ಬರುತ್ತೆ ಅಪ್ಲೈ ಆಗಲ್ಲ ಫುಲ್ ಎಲ್ಲ ಕಡೆ. ಅಪ್ಲೈ ಆಗ್ಬೇಕಾದ್ರೆ ಮತ್ತೆ ಟೈಮ್ ತಗೊಳುತ್ತೆ. ಸೊ ಅದಕ್ಕೆ ನಾವು ಟೈಮ್ ಕೊಡ್ಲೇಬೇಕು. ಈಗ ಆಟೋಮೆಟಿಕ್ ಆಗಿ ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಆರ್ ಪಿ ಎಂ ರೈಸ್ ಆಗುತ್ತೆ. ಹೊಸ ಗಾಡಿಗಳಲ್ಲಿ, ಪೆಟ್ರೋಲ್ ಗಾಡಿಗಳಲ್ಲಿ ರೈಸ್ ಮಾಡಿರ್ತಾರೆ. ಓಕೆ, ಅದು ಹೋಗ್ತಾ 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 ಆಯಿಲ್ ತಿಕ್ಕಾದಾಗ ಟೈಮ್ ಜಾಸ್ತಿ ತಗೊಳುತ್ತೆ. ಆ ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ನಮ್ಗೆ ಅಭ್ಯಾಸ ಆಗಿತ್ತಂದ್ರೆ ತ್ರೀ ಟು ಫೈವ್ ಮಿನಿಟ್ಸ್ ಬಿಡ್ಬೇಕು ಅಂತ ನಮ್ಗೆ ಅಭ್ಯಾಸ ಆಗಿತ್ತಂದ್ರೆ ಆಟೋಮೆಟಿಕ್ ಆಗಿ ಅದು ನಮ್ಗೆ ಅಭ್ಯಾಸ ಆಗಿರೋದ್ರಿಂದ ಲೈಫಲ್ಲಿ ಲೈಫ್ ಚೆನ್ನಾಗಿ ಬರುತ್ತೆ ಗಾಡಿ.
ಓಕೆ ಸರ್, ಈಗ ಹೊಸ್ದಾಗೆ ಕಾರ್ ತಗೊಳ್ಳೋಂಥವ್ರು ಅಥವಾ ಸೆಕೆಂಡ್ಸ್ ಕಾರ್ ತಗೋಬೇಕು ಅನ್ನೋರು ಆ ಟಿಪ್ಸ್ ಗಳೆಲ್ಲ ನಿಮ್ದು ಇದ್ರಲ್ಲಿ ಹೇಳ್ಕೊಡ್ತಾ ಇರಿ, ಏನು ಇನ್ಸ್ಟಿಟ್ಯೂಷನ್ ಅಲ್ಲೆಲ್ಲ, ಮತ್ತೆ ಇನ್ಸ್ಪೆಕ್ಷನ್ ಬಗ್ಗೆನೂ ಹೇಳ್ಕೊಡ್ತಾರೆ ಆಲ್ ಇನ್ ಒನ್.
ಹ್ಮ್. ಹಾ. ಹೌದು. ಹಾ.
ಈಗ ಅದು ಕ್ಲಾಸ್ ಬಗ್ಗೆ ಇವೆಲ್ಲ ಹೇಳಿದ್ರಲ್ಲ ಅವಾಗಿಂದ ವಿಡಿಯೋ, ಇನ್ನು ಎಷ್ಟೆಲ್ಲ ಮಾಹಿತಿಗಳು ತಿಳಿಸ್ತೀರಾ ಸರ್ ನೀವು ಬಂದ್ರೆ?
ಹಾ. ಸರ್ ನೋಡಿ, ಒಂದು ಇನ್ನೊಂದು ಹೇಳ್ತೀನಿ ಕೇಳಿ. ಯಾರೋ ಒಬ್ರು ಒಂದ್ ಹದಿನೈದು ಸಾವಿರ ಕೊಡ್ತಾರೆ, ಇಪ್ಪತ್ತು ಸಾವಿರ ಕೊಡ್ತಾರೆ ಅಂದ್ಬಿಟ್ಟು ತಿಂಗಳೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಆಯ್ತಾ? ಹೌದು, ಲೈಫಲ್ಲಿ ಎಂಜಾಯ್ಮೆಂಟೇ ಇರಲ್ಲ. ಏನೋ ಒಂದ್ ಸ್ವಲ್ಪ ನಾನು ಏನು ಕಲ್ತಿಲ್ಲ, ನನ್ನ ಲೈಫ್ ಇಷ್ಟೇ, ನನ್ನ ಲೈಫ್ ಇಷ್ಟೇ ಮುಗಿದೋಯ್ತು ಅಂತ ತಿಳ್ಕೊಂಡು ಏನೋ ಒಂದು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಕೆಲ್ಸಕ್ಕೆ ಹೋಗ್ತಾನೆ ಇರ್ತಾರೆ. ಅದ್ ಲೈಫಲ್ಲಿ ಪೂರ್ತಿ ಅದೇ ತರ ಒಂದ್ ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಅವರು ಅಡಿಕ್ಟ್ ಆಗ್ಬಿಡ್ತಾರೆ, ನನ್ನ ಜೀವನ ಮುಗೀತು ಅಂತ. ಯಾವುದೇ ಕಾರಣಕ್ಕೂ ಆ ಥರ ತಿಳ್ಕೊಳಕ್ ಹೋಗ್ಬೇಡಿ. ಆರ್ ದಿವಸ ಕ್ಲಾಸ್ ಹೇಳ್ಕೊಡ್ತೀವಿ, ಆರ್ ದಿವಸದಲ್ಲಿ ಬನ್ನಿ, ನೀವು ಕಾನ್ಫಿಡೆನ್ಸು ಬರುತ್ತೆ, ನೀವು ಮಾಡ್ಬೋದು ಅನ್ನೋ ಗ್ಯಾರಂಟಿ ನಾನೇ ಕೊಡ್ತೀನಿ ನಿಮ್ಗೆ. ನೀವು ಏನ್ ಮಾಡ್ಬೋದು, ಹೆಂಗ್ ಮಾಡ್ಬೋದು ಅಂತ. ಯಾಕಂದ್ರೆ ಈಗ ನಾವ್ ಹೇಳ್ಕೊಡ್ತಾ ಇರೋದೇ ಬೇರೆ ತರ. ನೀವು ಇದನ್ನೇ ನಾವು ಇದೇ ಕ್ಲಾಸ್ನ ನಾವು ಯಾವ್ದಾನ ಕಾಲೇಜ್ಗೆ ಅಂತ ನಾವು ಅಪ್ರೋಚ್ ಮಾಡಿದ್ರೆ ಇದನ್ನೇ ಮೂರ್ ವರ್ಷ ಇಟ್ಬಿಡ್ತಾರೆ. ಮೂರ್ ವರ್ಷ ಇಟ್ಬಿಟ್ಟು ಏನ್ ಮಾಡ್ತಾರೆ, ಅದಕ್ಕೆ ಫೀಸ್ಗಳು ಜಾಸ್ತಿ ಬಂದ್ಬಿಡುತ್ತೆ. ಈಗ ನಾವು ಅದನ್ನ ಏನ್ ಮಾಡ್ತೀವಿ, ಫುಲ್ಲು ಎಷ್ಟಾಗುತ್ತೋ ಅಷ್ಟು ಸ್ಕ್ವೀಸ್ ಮಾಡಿ ಆರು ದಿವಸಕ್ಕೆ ಟ್ರೈನಿಂಗ್ ಕೊಡ್ತೀವಿ. ಒಂದ್ ವರ್ಷ ಬ್ಯಾಕಪ್ ಇರುತ್ತೆ ನಮ್ಮ ಕಡೆಯಿಂದ. ನಿಮ್ಗೆ ಎಲ್ಲೇ ಹೋಗಿ ಏನೇ ಪ್ರಾಬ್ಲಮ್ ಆಯ್ತು ಅಂದ್ರೂ ವೆಹಿಕಲ್ ಅಲ್ಲಿ ಆ, ಅದನ್ನ ನಾವು ಹೇಳ್ಕೊಡ್ತೀವಿ, ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಯಾವ ರೀತಿ ಗಾಡಿ ತಗೋಬೇಕು, ಯಾವ ರೀತಿ ಸೇಲ್ ಮಾಡ್ಬೇಕು, ಯಾವ ತರ ಇನ್ಸ್ಪೆಕ್ಷನ್ ಮಾಡ್ಬೇಕು, ಸೊ ಫ್ಲಡ್ ವೆಹಿಕಲ್ಸ್ ಹೆಂಗ್ ಚೆಕ್ ಮಾಡ್ಬೇಕು, ಆಮೇಲೆ ಆಕ್ಸಿಡೆಂಟ್ ವೆಹಿಕಲ್ಸ್ ಹೆಂಗ್ ಚೆಕ್ ಮಾಡ್ಬೇಕು, ಟ್ಯಾಂಪರ್ ಆಗಿರೋ ವೆಹಿಕಲ್ ಹೆಂಗ್ ಚೆಕ್ ಮಾಡ್ಬೇಕು, ಇನ್ಶೂರೆನ್ಸ್ ಹೆಂಗ್ ಚೆಕ್ ಮಾಡ್ಬೇಕು, ಆರ್ ಟಿ ಒ ಡಾಕ್ಯುಮೆಂಟ್ಸ್ಗಳು ಹೆಂಗ್ ಚೆಕ್ ಮಾಡ್ಬೇಕು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಹೆಂಗ್ ಮಾಡ್ಬೇಕು. ಸೊ ಇದನ್ನೆಲ್ಲ ಹೇಳ್ಕೊಡೋದ್ರ ಜೊತೆಗೆ ನಿಮ್ಗೆ ಮತ್ತೆ ಬೇರೆ ಬಿಸ್ನೆಸ್ಗಳು ಕೂಡ ಹೇಳ್ಕೊಡ್ತೀವಿ. ಯಾವ ಬಿಸ್ನೆಸ್ ಮಾಡಬೇಕು, ವಿತ್ ಇನ್ವೆಸ್ಟ್ಮೆಂಟ್, ವಿತೌಟ್ ಇನ್ವೆಸ್ಟ್ಮೆಂಟ್. ಅವ್ರಿಗೆ ಕೆಲವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ, ನಾನು ಆರು ದಿವಸ ಕಲಿತೀನ ಅಂತ. ಖಂಡಿತ ಆಗುತ್ತೆ. ಈಗ ಮಾಡ್ಕೊಂಡು ಹೋಗಿರೋರು ಆಗ್ಲಿ ಡೀಲರ್ ಆಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಸುಮಾರು ಗಳಿಸ್ತಾ ಇದ್ದಾರೆ. ನಾ ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಕೊಂಡು ಬಂದ್ರೆ, ಆರ್ ದಿವಸ ನಮ್ದಲ್ಲ ಅಂತ ಬಂದ್ರೆ ನಿಮ್ ಗ್ಯಾರಂಟಿ ವರ್ಕೌಟ್ ಆಗುತ್ತೆ. ಸುಮಾರು ಟಿಪ್ಸ್ಗಳು ನಾವು ಆನ್ಲೈನ್ ಅಲ್ಲಿ ನೋಡಿರ್ತೀರಾ. ಇದೇ ತರ ನಾವು ಫೇಸ್ ಮಾಡ್ತಾರ ಪ್ರಾಬ್ಲಮ್ಗಳು ನಿಮ್ಗೆ ಹೇಳ್ಕೊಡ್ತೀವಿ. ಯಾವುದೇ ಡೌಟ್ ಇದ್ರು ಈ ನಂಬರ್ ಕಾಲ್ ಮಾಡಿ. ಓಂಕಾರ್ ಇನ್ಸ್ಪೆಕ್ಷನ್ ಅಂತ triple eight zero double three double nine double nine ಅಂತ ಈ ನಂಬರ್ ಕಾಲ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ರು ನಾವು ಕ್ಲಿಯರ್ ಮಾಡ್ತೀವಿ. ಕೆಲವು ಯೂಸ್ಫುಲ್ ಇನ್ಫಾರ್ಮೇಶನ್ ಹೇಳಿದ್ದೀನಿ, ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಈ ವಿಡಿಯೋ ನೋಡಿ.